ನಿಜವಾಗ್ಲೂ ನಂಗೆ ನೀವು ನೇಪಾಳದವರು ಅನ್ನಿಸ್ತಾ ಇಲ್ಲ.
ಹಾಕ್ತೀರಾ? ಡಿ ಬಾಸ್ ಸಾಂಗು ತಲೆ ಕೆಡುತ್ತೆ ಹುಡುಗಿ.
ನೀವು ಯಾವುದೇ ಸಂಗೀತ ಕ್ಲಾಸ್ಗೆ ಹೋಗಿಲ್ವಾ?
ಇಲ್ಲ ಮೇಡಮ್, ಹೋಗಿಲ್ಲ.
ಮೊದಲು ಅವರು ಉರ್ಕರೆ ಇತ್ತು.
ಹಾಂ,
ಚಿಕ್ಕ ವಯಸ್ಸಲ್ಲಿ ನಾನು ತಗೊಬಂದೆ.
ಓಕೆ.
ಆಮೇಲೆ ಸ್ಕೂಲ್ದಲ್ಲಿ 5 ಕ್ಲಾಸಿಂದ ಹಾಕಿದ್ದೀನಿ.
ಹಾಂ, ಓ, 5ನೇ ಕ್ಲಾಸ್ವರೆಗೂ ನೀವು ಓದಿದ್ದಲ್ಲೇನೆ?
ಹಾಂ, ಹೌದು.
ಹಾಂ.
ಈಗ ಇವ್ರದ್ದು 15 ವರ್ಷ ಆಯಿತು, ಇಬ್ಬರು ಮಕ್ಕಳು ಇಲ್ಲಿ ಬಂದಿರೋದು.
ಹ್ಞೂ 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 ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು?
ನಾವು ತುಂಬ ವರ್ಷ
15 ಇಯರ್ ಆಯ್ತು ಮೇಡಮ್. ಪದೇ ಪದೇ ಹೇಳೋರು, ನಿನ್ನ ವಾಯ್ಸ್ ಚೆನ್ನಾಗಿದೆ, ಹೋಗು sarigamapa ಹೋಗು, ನಾನು ಸ್ಟೇಜಲ್ಲಿ ನೋಡಲೇಬೇಕು ಅಂತ. ಸೊ ಆಯ್ತು ನಿಮಗೋಸ್ಕರ ಅಂತ ಹೇಳಿ
ಸ್ಟಾರ್ಟಿಂಗ್ ಇನ್ವೆಸ್ಟ್ ಮಾಡ್ಬೇಕಾದ್ರೆ ನಿಮ್ಮ ಅಮ್ಮ ಏನು ಹೇಳಿದ್ರು?
ಅವ್ರು ಸಪೋರ್ಟ್ ಮಾಡ್ತಾರೆ. ನಮ್ಮ ಮನೇಲಿ ಯಾವಾಗಲೂ ಸಪೋರ್ಟ್, ಏನೇ ಕೇಳಲ್ಲ ನಮ್ಮ ಮನೇಲಿ. ಮೇಡಮ್ ಇದುವರೆಗೂ ಎಲ್ಲೂ ಹಾಡಿಲ್ಲ, ಯಾವ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಸಿಂಗಿಂಗ್ ಮಾಡಿದ್ದು ಹೋದ ವರ್ಷದಿಂದನೇ.
ಚೆನ್ನಾಗಿದ್ದೀನಿ.
ನೋಡಿದ್ರಾ, ನೇಪಾಳಿಯವರ ಬಾಯಲ್ಲಿ ಕನ್ನಡ ಕೇಳೋದೇ ಅಷ್ಟು ಚಂದ.
ನಮ್ಮ ಭಾಷೆ ಬರುತ್ತೆ, ಇಂಗ್ಲೀಷು, ಹಿಂದಿ, ಕನ್ನಡ 4.
ಹ್ಞೂ ಹ್ಞೂ ಹ್ಞೂ
ಮೇಡಮ್ ಅಲ್ಲಿ ಸೆಲೆಕ್ಟ್ ಆಗ್ತಾಯಿತ್ತು ಆ್ಯಕ್ಚುಲಿ.
ಪ್ರೋಗ್ರಾಮ್ಗಳಲ್ಲಿ ನೋಡಿ.
ನಾನು 3 months ನಮಗೆ ಸ್ವಲ್ಪ ಕಷ್ಟ ಇದೆ, ಸೊ ಅದರಿಂದ ಸಾಲ ಬೇರೆ ತೀರಿಸ್ಬೇಕಲ್ವ, ಅಲ್ಲಿದ್ದರೆ ನಾನು ಅರ್ನ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನಾನೇ ಬೇಡ ಅಂದೆ. ಸೊ ಲಾಸ್ ಆಗಿ ಆಮೇಲೆ ಏನು ಮಾಡೋಕ್ಕೆ ಜಾಬ್ ಇರಲಿಲ್ಲ ನನ್ನ ಅಪ್ಪನಿಗೆ.
ಹ್ಞೂ
ಸೆಕ್ಯೂರಿಟಿ ಮಾಡ್ತಾಯಿದ್ರು ಸೆಕ್ಯೂರಿಟಿ. ಸೊ ಅದು ಸಾಕಾಗ್ತಾ ಇರಲಿಲ್ಲ ಅಮೌಂಟು.
ಹ್ಞೂ ಹ್ಞೂ
ಸಾಲ ಇತ್ತು ನಮ್ಮದು 18 ಲಕ್ಷ. ಓ ಮಾತಿಂದ ಮೌನ ಮರೆಯಾಗಲಿ.
ನನ್ನ ತನವಿಲ್ಲ, ಕಳೆದೆನು ನಾನಿಲ್ಲ, ಹೀಗೆಂದು ಹಾಗೆ ನಾನಿಲ್ಲ.
ಮಾಧ್ಯಮದ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತು ನಮ್ಮ ಜೊತೆ ನೇಪಾಳಿ ಹುಡುಗ ಇದ್ದಾರೆ. ನೇಪಾಳಿ ಹುಡುಗನ ಕನ್ನಡ ಪ್ರೇಮ. ಯಾರೆಲ್ಲ ಬೆಂಗಳೂರಿಗೆ ಅಥವಾ ಕರ್ನಾಟಕಕ್ಕೆ ಬಂದು ಕನ್ನಡ ಮಾತಾಡೋಕ್ಕೆ ಹಿಂಜರಿತಾರೆ ಅವ್ರಿಗೆಲ್ಲ ಇವರ ಕತೆ ಸ್ಫೂರ್ತಿ. ಕನ್ನಡ ಅಷ್ಟೇ ಮಾತಾಡಲ್ಲ, ಕನ್ನಡದಲ್ಲಿ ಹಾಡು ಹೇಳ್ತಾರೆ. ಕೇಳ್ಕೊಬನ್ನಿ ಯಾವ ರೀತಿ ಹಾಡು ಹೇಳ್ತಾರೆ ಅಂತ ಹೇಳಿ.
ಮಾತು ನನ್ನೋಳು, ಮೌನಾನು ನನ್ನೋಳು.
Premthap ಇವಾಗ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಇವರ ಹಾಡೇ ಟ್ರೆಂಡ್ ಆಗಿದೆ. ಅದರಲ್ಲೂ ಕೂಡ ನನಗನ್ಸುತ್ತೆ ಇವರು d boss fan ಅಂತ. ಆಲ್ವೇಸ್ ಅವ್ರ ಹಾಡು ಹೇಳೋದೆ
ತಲೆ ಕೆಡುತ್ತೆ ಹುಡುಗಿ.
ದರ್ಶನ್ ಅವರ ಸಿನಿಮಾ ಸಾಂಗ್ಗಳೇ ಹೇಳ್ತಾರೆ. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ sarigamapa ಆಡಿಷನ್ಗೆ ಹೋಗಿ ಬಂದಿದ್ದಾರೆ. Premthap ಅವರ ಕನ್ನಡ ಪ್ರೇಮ, ಅವರ ಬದುಕಿನ ಕತೆ, ನೇಪಾಳದಿಂದ ಇಲ್ಲಿಗೆ ಏನಕ್ಕೆ ಬಂದರು ಕೇಳೋಣ ಬನ್ನಿ. ನನ್ನ ಜೊತೆ ಆಲ್ರೆಡಿ Premthap ಅವರಿದ್ದಾರೆ. ಹಾಯ್ ಹಾಯ್, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್, ನೀವು?
ಚೆನ್ನಾಗಿದೆ. ನಿಜವಾಗ್ಲೂ ನಂಗೆ ನೀವು ನೇಪಾಳದವರು ಅನ್ನಿಸ್ತಾ ಇಲ್ಲ.
ಹೌದಾ?
ಲುಕ್ ಲೈಕ್ ಕೊರಿಯನ್ ಬಾಯ್ ಥರ ಕಾಣಿಸ್ತಾ ಇದ್ದೀರಾ.
ಓಕೆ.
ಹಾಂ, ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು?
15 ಇಯರ್ ಆಯ್ತು ಮೇಡಮ್.
15 ವರ್ಷ. Don't mind, Premthap ಅವ್ರದ್ದು ಏಜ್ ಕೇಳ್ಬೋದಾ?
28.
ನಿಜವಾಗ್ಲೂ 28? ನೋಡ್ರಿ, ಹೈಸ್ಕೂಲ್ ಹುಡ್ಗನ್ ಥರ ಕಾಣಿಸಲ್ವಾ? ಏಜ್ ಆಗಲ್ಲ. ಏನು ಸೀಕ್ರೆಟ್ ಹಂಗಾದ್ರೆ ನಿಮ್ಮದು?
ಅದು ನಮ್ಮ ಕಡೆ ಎಲ್ಲ ಹಂಗೆ ಮೇಡಮ್, ಅಂದರೆ ಸ್ವಲ್ಪ ಲೇಟು ಎಲ್ಲ ಹಂಗೆ ಹೇಳ್ತಾರೆ.
ಏಜೇ ಆಗಲ್ಲ.
28 ಆಗಿದ್ರು ಏನಪ್ಪ 20 ಇಯರ್ಸ್ ಥರ ಇದೆಯಾ.
ಒಂದು ಹಾಡಿನ ಮುಖಾಂತರ ನಮ್ಮ ಕಾರ್ಯಕ್ರಮನ
ಡಿ ಬಾಸ್ ಹಂಗೆ ಆಡೋಣ ಬಿಡಿ, ಅವರಿಂದನೇ ಬೆಳೆದಿರೋದಲ್ವಾ. ಸೊ ಡಿ ಬಾಸ್ ಹಂಗೆ ಇರಲಿ. ತಲೆ ಕೆಡುತ್ತೆ ಹುಡುಗಿ, ತಲೆ ಕೆಡುತ್ತೆ ಹುಡುಗಿ, ನನ್ನ ನೋಡಬೇಡ, ತಲೆ ಕೆಡುತ್ತೆ ಹುಡುಗಿ.
ನಿನಗೆ ಮುತ್ತಿಡುವ ದೊಡ್ಡ ಮನ್ಸು ನಿನಗೆ ಇಲ್ಲ, ಏನ್ ಮಾಡಿ ಕೆಟ್ಟಿದೆ ಹುಡುಗಿ, ತಲೆ ಕೆಟ್ಟಿದೆ ಹುಡುಗಿ.
ವಾವ್, ಒಳ್ಳೆ ಪಾಸಿಟಿವ್ ವೈಬ್ಸು. ಬೆಂಗಳೂರಲ್ಲಿ Premthap ಅವರ ಮನೆಗೆ ಬಂದಿದ್ವಿ. ಬನ್ನಿ, ಅವರ ಫ್ಯಾಮಿಲಿ ಪರಿಚಯ ಮಾಡ್ಕೊಳ್ಳೋಣ. ನಿಮ್ಮ ಮನೆಗೆ ನಮ್ಮ ವೀಕ್ಷಕರನ್ನ ಕರ್ಕೊಂಡೋಗಿ.
ಓಕೆ, ಬನ್ನಿ ಸರ್.
ಎಷ್ಟು ವರ್ಷ ಆಯ್ತು ಈ ಮನೆಗೆ ಶಿಫ್ಟ್ ಆಗಿ? ಇದೇನಿದು ಸ್ವಂತ ಮನೆನಾ, ಬಾಡಿಗೆ ಮನೆನಾ?
ಮೇಡಮ್ ಇಲ್ಲಿ ಇಲ್ಲ ಇಲ್ಲ, ಬಾಡಿಗೆ ಮೇಡಮ್.
ಓಕೆ,
2018 ಬಂದಿದ್ದಿಲ್ಲಿ. ಸೊ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ
ಈ ಮನೆಗೆ ಶಿಫ್ಟ್ ಆಗಿ ಎಷ್ಟು ದಿನಗಳಾಯಿತು?
ಮೇಡಮ್ ಆಯಿತು, 6 ಇಯರ್ ಆಯಿತು.
6 ವರ್ಷ. ಮುಂಚೆ ಎಲ್ಲಿದ್ರಿ?
ಪಕ್ಕದ ರೋಡು ಇಲ್ಲೇ.
ಇಲ್ಲಿ ಪಕ್ಕದ ರೋಡು.
ಹೌದು,
ಹಾಗಾದ್ರೆ ನೀವು ಪೀಣ್ಯ ಬಿಟ್ಟು ಹೋಗ್ತಾ ಇಲ್ಲ, ಇಲ್ಲೇ ಪೀಣ್ಯ ಸುತ್ತಮುತ್ತನೇ.
ಎಲ್ಲ ಇಲ್ಲೇ ಅವಾಗಿಂದ 15 ಇಯರ್ಸ್ ಅಂದರೆ ಈ ಕಡೆ ಬನ್ನಿ ಮೇಡಮ್.
ಬನ್ನಿ, ನಿಮ್ಮ ಫ್ಯಾಮಿಲಿ ಪರಿಚಯ ಮಾಡಿಕೊಡಿ. ಓಕೆ, ಅಂದರೆ ಈ ಮನೇಲಿ ನೀವು ಒಬ್ಬರೇ ಇರೋದಾ ಅಥವಾ ಹೇಗೆ ಏನು?
ಇಲ್ಲ, ನಮ್ಮ ಅಮ್ಮ ಇದ್ದಾರೆ, ಇವರೇ ನೋಡಿರ್ತೀರ,
ಓ, ಇದೇನಿದು ಕಳಸೆಲ್ಲ ಇಟ್ಟಿದ್ದೀರಲ್ಲ, ಏನು ವಿಶೇಷ?
ಪೂಜೆ ಮಾಡ್ತಾರೆ ಮೇಡಮ್ ಅವಾಗ ಅವಾಗ.
ನಾವು ಯಾವಾಗ ಹಾಕ್ತೀನಿ ಮೇಡಮ್.
ಓ ಹೌದಾ, ನಿಮ್ಮ ಅಮ್ಮನಿಗೂ ಕನ್ನಡ ಬರುತ್ತೆ. ಹಲೋ ಆಂಟಿ, ನಮಸ್ತೆ. ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ನೋಡಿದ್ರಾ, ನೇಪಾಳಿಯವರ ಬಾಯಲ್ಲಿ ಕನ್ನಡ ಕೇಳೋದೇ ಅಷ್ಟು ಚಂದ. ಹಾಗಾದರೆ Premthap ನಿಮ್ಮ ಫ್ಯಾಮಿಲಿ ಎಲ್ಲ ಶಿಫ್ಟ್ ಆಗಿದೆ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ,
ಓಕೆ, ಅಂದರೆ ನಿಮ್ಮ ತಂದೆ ತಾಯಿಗಳೆಲ್ಲ ಬಂದು ಎಷ್ಟು ವರ್ಷ ಆಯಿತು?
ಅವ್ರು ಮೊದಲಿಂದ ಇಲ್ಲೇ ಇದ್ದರು, ಮದುವೆ ಆದಾಗಿಂದನೂ. ನಾವು ಬಂದು 15 ಇಯರ್.
ಓಕೆ, ಅವ್ರು ಹೆಂಗಕ್ಕೆ ಇಲ್ಲಿಗೆ ಬಂದಿದೆ? ಏನು ಕತೆ ನಿಮ್ಮ ಫ್ಯಾಮಿಲಿ ಕತೆ?
ಅಲ್ಲಿ ನಮ್ಮದು ಜಾಗ ಇದೆಯಲ್ಲ, ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಕಷ್ಟ ಇರುತ್ತೆ ನಮ್ಮೂರಲ್ಲಿ.
ಎಲ್ಲಿ ನೇಪಾಳದಲ್ಲಿ ಯಾವ ಡಿಸ್ಟಿಕ್ಕು?
ಬಾಗ್ಲುಂಗ್ ಅಂತ, BAGLUNG Baglung ಅಂತ.
ಅಂದರೆ ಕಠ್ಮಂಡುಯಿಂದ ಎಷ್ಟು ದೂರ ಆಗುತ್ತೆ ನಿಮ್ಮ ಡಿಸ್ಟಿಕ್ಕಿಗೆ?
ಸೊ ಮೇಡಮ್ ಆಗುತ್ತೆ ಒಂದು 150 ಕಿಲೋಮೀಟ್ರ್.
ಓಕೆ, ಅಂದರೆ ನಿಯರ್, ಕಠ್ಮಂಡುಗೆ ನಿಯರ್ ಆಗುತ್ತೆ.
ಹೌದು, ನಿಯರ್ ಆಗುತ್ತೆ.
ಓಕೆ.
ಊರಲ್ವ ಅಲ್ಲಿ, ಅಲ್ಲೆಲ್ಲ ಹೊಲ ಇರುತ್ತೆ, ಅಲ್ಲೇ ಇದು ಮಾಡಬೇಕು, ಅಲ್ಲೇ ತಿನ್ನಬೇಕು.
ಹ್ಞೂ
ಸೊ ಅವ್ರಿಗೆಲ್ಲ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಬಂದು ಕೆಲಸ ಮಾಡೋದು.
ಹ್ಞೂ ಓಕೆ, ಅಂದರೆ ನಿಮ್ಮ ಜಮೀನೆಲ್ಲ ಇತ್ತಾ ಸ್ವಂತ ಮನೆ, ಜಮೀನು ಎಲ್ಲ ಇದೆ.
ಹಾಂ, ಈ ಜಮೀನು ಈಗಲೂ ಇದೆ ಅಲ್ಲಿ, ಎಲ್ಲ ಇದೆ.
ಅಂದರೆ ಅವ್ರು ಕೆಲಸಕ್ಕೋಸ್ಕರನೇ ಇಲ್ಲಿ ಬಂದಿದ್ದು?
ಹಾಂ, ಇಲ್ಲಿ ಬಂದಿರೋದು ಕೆಲಸ.
ಕಠ್ಮಂಡು ಟು ಬೆಂಗಳೂರು, ಡೈರೆಕ್ಟ್ ಬೆಂಗಳೂರಿಗೆ.
ಹೌದು,
ಅಂದರೆ ಎಷ್ಟು ವರ್ಷ ಆಯಿತು ಇವರು ಬೆಂಗಳೂರಿಗೆ ಬಂದು?
ಆಯ್ತು, ಅವ್ರು ಬಂದಾಯಿತು 30.
ತುಂಬ ವರ್ಷ ಆಯಿತು ನಾವು ಬಂದಿರೋದು. ಇವರು ಮೊದಲು ಅವರು ಉರ್ಕರೆ ಇತ್ತು ಚಿಕ್ಕ ವಯಸ್ಸಲ್ಲಿ ನಾನು ತಗೊಬಂದೆ.
ಹಾಂ, ಓಕೆ.
ಆಮೇಲೆ ಇಸ್ಕೂಲ್ದಲ್ಲಿ 5 ಕ್ಲಾಸಿಂದ ಹಾಕಿದ್ದೀನಿ.
ಹಾಂ, ಓ, 5ನೇ ಕ್ಲಾಸ್ವರೆಗೂ ನೀವು ಓದಿದ್ದು ಅಲ್ಲೇನೆ?
ಹಾಂ, ಹೌದು.
ಹಾಂ.
ಈಗ ಇವ್ರದ್ದು 15 ವರ್ಷ ಆಯಿತು ಇಬ್ಬರು ಮಕ್ಕಳು ಇಲ್ಲಿ ಬಂದಿರೋದು.
ಹ್ಞೂ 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 ಹ್ಞೂ
ನಾವು ತುಂಬ ವರ್ಷ ಮೊದಲು ಅಲ್ಲಿ ಹೈದ್ರಾಬಾದು, ಆಮೇಲೆ ತಮಿಳ್ನಾಡು, ಆಮೇಲೆ ಇಲ್ಲಿ ಬಂದು 15 ವರ್ಷ ಆಯಿತು.
ಹಾಂ ಹ್ಞೂ 15 ವರ್ಷದಲ್ಲಿ ತುಂಬ ಚೆನ್ನಾಗಿ ಕನ್ನಡ ಕಲ್ತಿದ್ರಿ. ಯಜಮಾನ್ರು ಎಲ್ಲ ಏನು ಕೆಲಸ ಮಾಡೋದು? ಬಂದು ಸ್ಟಾರ್ಟಿಂಗಲ್ಲಿ ಏನೆಲ್ಲ ಕೆಲಸ ಮಾಡ್ತಾ ಇದ್ರಿ ಇಲ್ಲಿ?
ಅವರು ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇರೋದು ಅವರು.
ಸೆಕ್ಯೂರಿಟಿ.
ಹಾಂ, ನಾವು ಏನಿಲ್ಲ, ಮನೆಯಲ್ಲಿ
ಓಕೆ, ನೀವು
ಅಂದರೆ ಮೊದಲು ಬಿಸ್ನೆಸ್ ಮಾಡ್ತಾಯಿದ್ವಿ, ಅದು ತುಂಬ ಲಾಸ್ ಆಯಿತು.
ಏನು ಬಿಸ್ನೆಸ್ ಪ್ರೇಮ್ತ?
ನಮ್ಮದು ಬಟನ್ದು ಈ ಗಾರ್ಮೆಂಟ್ಸ್ದು
ಹ್ಞೂ
ಟೇಲರಿಂಗ್ ಐಟಮ್.
ಮೆಟೀರಿಯಲ್ಸ್ ಇರುತ್ತಲ್ಲ, ಸೊ ಅದ್ರದ್ದು ಮಾಡ್ತಾಯಿದ್ವಿ.
ಹ್ಞೂ
ಫಸ್ಟ್ ಚೆನ್ನಾಗೇ ನಡೀತಾ ಇತ್ತು ಒಂದು 5 ಇಯರ್ಸು.
ಹ್ಞೂ ಹ್ಞೂ
ಅದಾದಮೇಲೆ ಇದ್ದಕ್ಕಿದ್ದಂಗೆ ಲಾಸ್ ಆಯಿತು. ಅವರು ಗಾರ್ಮೆಂಟ್ಸ್ ಅವರು ಸರಿಯಾಗಿ ದುಡ್ಡು ಕೊಡ್ತಾ ಇರಲಿಲ್ಲ, ಒಂದು ವರ್ಷ ಬಿಟ್ಟು ಆ ಥರ ಕೊಡೋರು.
ಹ್ಞೂ
ಅದು ಮಾಡ್ತಾ ಮಾಡ್ತಾ ನಾವು ಅವ್ರಿಗೆ ಫ್ರೀಯಾಗಿ ಕೊಡ್ತಾಯಿದ್ವಲ್ಲ, ಕೊಡ್ತಾರೆ ಇವತ್ತು ನಾಳೆ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಸೊ ಲಾಸ್ ಆಗಿ ಆಮೇಲೆ ಏನು ಮಾಡೋಕ್ಕೆ ಜಾಬ್ ಇರಲಿಲ್ಲ ನಮ್ಮ ಅಪ್ಪನಿಗೆ.
ಹ್ಞೂ
ಸೆಕ್ಯೂರಿಟಿ ಮಾಡ್ತಾಯಿದ್ರು, ಸೆಕ್ಯೂರಿಟಿ.
ಓಕೆ.
ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಇಲ್ಲಿ ಬಂದಿದ್ದು. ಅಲ್ಲಿ ಫಿಫ್ತ್ ಸ್ಟ್ಯಾಂಡರ್ಡ್ ಮುಗಿಸ್ದೆ, ಸಿಕ್ಸ್ ಸ್ಟ್ಯಾಂಡರ್ಡ್ ಇಲ್ಲಿ ಬಂದಿದ್ದು. ಇಲ್ಲಿ ನಮ್ಮದು ಗುಡ ಪಬ್ಲಿಕ್ ಸ್ಕೂಲ್ ಅಂತ ಇದೆ, ಸಿಕ್ಸ್ ಸ್ಟ್ಯಾಂಡರ್ಡ್ ಇಲ್ಲಿಂದ ಕಂಟಿನ್ಯೂ ಮಾಡಿದ್ದು.
ಹ್ಞೂ. ಓಕೆ. ಏನು ಓದಿರೋದು Premthap?
ನಾನು ಡಿಗ್ರಿ ಡಿಸ್ಕಂಟಿನ್ಯೂ ಮೇಡಮ್.
ಯಾಕೆ?
ಹೇಳಿದ್ನಲ್ಲ, ಸ್ವಲ್ಪ ಕಷ್ಟ ಆಯಿತು.
ಹಾಂ
ನಾವು ಈ ವರ್ಷದಿಂದನೇ ಪರವಾಗಿಲ್ಲ, ಹೋದ ವರ್ಷವರೆಗೂ ತುಂಬ ಕಷ್ಟಲ್ಲೇ ಇದ್ವಿ. ಈ ವರ್ಷದಿಂದ ಸ್ವಲ್ಪ ದುಡ್ಡು ಮಾಡಿದೆ, ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ಬಂದೆ.
ಹಾಂ ಹಾಂ ಹಾಂ. ಓಹೋ, ಇವಾಗ ಬಿಸ್ನೆಸ್ ಮ್ಯಾನ್.
ಸೊ ಪರವಾಗಿಲ್ಲ.
ಮುಂಚೆ ಹಂಗಂದ್ರೆ ನಿಮ್ಮ ಡ್ಯಾಡಿ ಒಬ್ಬರೇ ಅರ್ನ್ ಮಾಡಬೇಕಿತ್ತು, ನೀವೆಲ್ಲ ಅವ್ರನ್ನ ಡಿಪೆಂಡ್ ಆಗಬೇಕಿತ್ತು.
ಹ್ಞೂ ಹೌದು,
ಅಂದರೆ ತಿಂಗಳ ಸಂಬಳ ಎಷ್ಟು ಸಿಗ್ತಾ ಇತ್ತು ನಿಮ್ಮ ಡ್ಯಾಡಿಗೆ? ಮನೆ ಮೇಂಟೆನೆನ್ಸ್ ಎಲ್ಲ ಮಾಡಬೇಕಿತ್ತಲ್ಲ.
10,000. ಇಲ್ಲ, ನಾವು ದುಡಿತಾ ಇದ್ವಿ. ನಾನು 2019ರಿಂದ ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ.
ಎಷ್ಟನೇ ವಯಸ್ಸಿಗೆ?
ಅವಾಗ ಫಸ್ಟ್ ಇಯರ್ ಡಿಗ್ರಿ ಇದ್ದೆ ಮೇಡಮ್.
ಓಕೆ. ಡಿಗ್ರಿಗೇನು ಕೆಲ್ಸಕ್ಕೆ ಹೋದ್ರಾ?
ಹೌದು, ಕಷ್ಟ ಇತ್ತಲ್ಲ ಮೇಡಮ್, ಅದಕ್ಕೆ ರಿಯಲ್ ಎಸ್ಟೇಟ್ದೆ, ಬಟ್ ಒಬ್ರು ಕೆಳಗಡೆ ಮಾಡ್ತಾಯಿದ್ದೆ ಕೆಲಸ.
ಏನು ಏನು ಕೆಲಸ? ಹ್ಞೂ ಹ್ಞೂ
ಸೊ ಅದು ಸಾಕಾಗ್ತಾ ಇರಲಿಲ್ಲ ಅಮೌಂಟು.
ಹ್ಞೂ ಹ್ಞೂ.
ಸಾಲ ಇತ್ತು ನಮ್ಮದು 18 ಲಕ್ಷ.
18 ಲಕ್ಷ ಹೆಂಗೆ ಸಾಲ ಮಾಡಿದ್ರಿ?
ಹೇಳದ್ನಲ್ಲ ಮೇಡಮ್, ಬಟನ್ದು.
ಓ, ಅದ್ರಲ್ಲಿ ಲಾಸ್ ಆಗಿದ್ದು. ಓಕೆ.
ಹೌದು, ಲಾಸ್ ಆಗಿತ್ತು. ಸೊ ಅದನ್ನೇ ತೀರ್ಸ್ಕೊಂಬಂದ್ವಿ.
ಹ್ಞೂ.
ಈಗ 18 ಇರೋದು 8 ಲಕ್ಷ ಆಗಿದೆ.
ಇಬ್ಬರು ಮಕ್ಕಳಂದ್ರಲ್ಲ, ಅಣ್ಣನ, ತಮ್ಮನ, ತಂಗಿನ, ಅಕ್ಕನ?
ನನ್ನ ತಮ್ಮ
ಹಾಂ, ಅವರು ಕೆಲ್ಸಕ್ಕೆ ಹೋಗ್ತಾರೆ.
ಅವರು ವರ್ಕ್ ಹೋಗ್ತಾರೆ.
ಹೋಗಾರೆ ನಿಮ್ಮ ಫ್ಯಾಮಿಲಿ ಇವಾಗ 3 ಜನ ಕೆಲಸ ಮಾಡ್ತೀರಾ?
ಹಾಂ, ನಾನು, ನನ್ನ ತಮ್ಮ, ನಮ್ಮ ಡ್ಯಾಡಿ.
ಹ್ಞೂ. ನಿಮ್ಮ ಡ್ಯಾಡಿನೂ ಇವಾಗಲೂ ಸೆಕ್ಯೂರಿಟಿ ಕೆಲಸ ಮಾಡೋದು.
ಹೌದು.
ಈ ಇದರಲ್ಲೆಲ್ಲ ನಿಮಗೆ ಸಿಂಗಿಂಗ್ ಕಡೆ ಹೆಂಗೆ ಒಲವು ಬಂದಿದ್ದು?
ಸಿಂಗಿಂಗ್ ಕಡೆ ಯಾಕಂದರೆ ನಮ್ಮ ಅಪ್ಪ ಅಮ್ಮ ಸಿಂಗರು, ಸೊ <laughs> ಅವ್ರು ನೋಡಿ ಕಲ್ತಿದ್ದು.
ಅರೆ, ಹಾಂ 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 ಹಾಂ. ಓಕೆ. ಏನು ನೇಪಾಳಿ ಸಾಂಗ್ ಹೇಳ್ತಾರಾ, ಕನ್ನಡ ಸಾಂಗ್ ಹೇಳ್ತಾರಾ ಅವರು?
ಕನ್ನಡ ಬರಲ್ಲ, ಬಟ್ ಒಂದು ಹೇಳಿಸ್ತೀನಿ.
ಹ್ಞೂ.
ಕನ್ನಡ ಸಾಂಗು ಹಾಡ್ತಾರೆ, ಒಂದೆರಡು ಸಾಂಗ್ ಹಾಡ್ತಾರೆ ಕನ್ನಡ.
ಹೇಳಿ, ನಿಮ್ಮ ಅಮ್ಮನ ಹೆಸರೇನು?
ಕಮಲ ಅಂತ.
ಓ, ಕಮಲಮ್ಮ. ಕಮಲಮ್ಮ ಹೇಳಿ ಕನ್ನಡ ಸಾಂಗು.
ಹೇಳಮ್ಮ, ನಾನು ಸ್ಟಾರ್ಟ್ ಮಾಡ್ತೀನಿ ಹೇಳು. ಓ ದೇವ ಇಂದು ಅವಳೆಲ್ಲಿ ಬಂದು ತಾನಾಗಿ ಎಲ್ಲ ಹೇಳಲಿ,
ಇಲ್ದಾದರೂನು ನಾ ಹೇಳಲೇನು, ಆ ಧೈರ್ಯ ಇಲ್ಲ ನನ್ನಲ್ಲಿ.
ಓ ಮಾತಿಂದ ಮೌನ ಮರೆಯಾಗಲಿ.
ನನ್ನತನವಿಲ್ಲ ಕಳೆದೆನು ನಾನಿಲ್ಲ, ಹೀಗೆಂದು ಹಾಗೆ ನಾನಿಲ್ಲ.
ವಾ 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 ವಾ, ತುಂಬ ಕ್ಯೂಟಾಗಿ ಹೇಳಿದ್ರಿ ನಿಜವಾಗ್ಲೂ. ಓ, ಇಷ್ಟು ಸ್ಪಷ್ಟವಾಗಿ, ಇಷ್ಟು ನಿರರ್ಗಳವಾಗಿ, ಇಷ್ಟು ಶ್ರುತಿಬದ್ಧವಾಗಿ ನಿಮ್ಮ ಅಮ್ಮನೂ ಹೇಳ್ತಾರಲ್ಲ. ಇವಾಗ ರಿಯಲ್ ಎಸ್ಟೇಟಿಗೆ ಬಂದಮೇಲೆ ಎಷ್ಟು ದುಡ್ಡು ಮಾಡಿದ್ರಿ, ಹೇಗೆ, ಏನು ಬರೀ ಸಾಲ ತೀರ್ಸೋದ್ರಲ್ಲೇ ಇದೆಯಾ?
ಸಾಲ ತೀರಿಸ್ತಾ ಇದ್ದೀವಿ.
ಹ್ಞೂ
ಸೊ ನನಗೊಂದು ಡ್ರೀಮ್ ಇತ್ತು, ಬೈಕ್ ತೊಗೋಬೇಕು ಅಂತ.
ಹ್ಞೂ
ಸೊ ವ್ಲಾಗಿಂಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಈ ಇಯರ್ 30th.
ಹ್ಞೂ ಹ್ಞೂ. ವ್ಲಾಗಿಂಗು ನೀವೂ?
ಹೌದು.
ಓಕೆ. ಯಾಕೆ?
ಸೊ ಎಲ್ಲರೂ ಮಾಡ್ತಾಯಿದ್ದಾರೆ ಮೇಡಮ್, ನನಗೂ ಟ್ಯಾಲೆಂಟ್ ಇದೆಯಲ್ವಾ, ಎಲ್ಲ ಹೇಳಿದ್ರು ಸ್ಟಾರ್ಟ್ ಮಾಡಿ ವ್ಲಾಗಿಂಗ್, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಡಿ ಬಾಸ್ ಅಭಿಮಾನಿಗಳು.
ಹಾಂ ಹಾಂ ಹ್ಞೂ
ಸೊ 38ಯಿಂದ ನಿನ್ನೆ ಒಂದು ಸಾಂಗ್ ಶೂಟ್ ಮಾಡಿದೆ, ಆಲ್ಬಮ್ ಸಾಂಗು.
ಹ್ಞೂ
ಮ್ಯೂಸಿಕ್ ಡೈರೆಕ್ಟರ್ ಇದ್ದರು ಮಂಜು ಕವಿ ಅಂತ, ಒಂದು ಚಾನ್ಸ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಸೊ 30th release ಆಗುತ್ತೆ.
ಓಕೆ.
ರಿಲೀಸ್ ಆಗೋ ಟೈಮಲ್ಲಿ ಆವತ್ತಿಂದಲೇ ನಾನು ಬ್ಲಾಗ್ ಶೂಟ್ ಮಾಡ್ತೀನಿ.
ಯಾವ ಥರ ವ್ಲಾಗ್ ಕಂಟೆಂಟ್ ಅಂತ ಹೇಳಿದರೆ ಬರೀ ಸಾಂಗ್ ರಿಲೇಟೆಡಾ?
ಇಲ್ಲ, ಸಾಂಗ್ ಇಲ್ಲ ಅದರಲ್ಲಿ, ಡೈಲಿ ಬ್ಲಾಗ್ಸ್ ಹಾಂ ಅದು ಹೌದು.
ನೀವೇನು ಮಾಡ್ತೀರಾ, ಎಲ್ಲಿ ಹೋಗ್ತೀರಾ? ಓಕೆ. ನೀವೇನಿದು ನಿಮ್ಮ ಐಡಿಲೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೊರಿಯನ್ ಬಾಯ್ ಅಂತ ಹೇಳ್ಕೊ.
BTS Korean ಯಾಕೆ ಹಾಕೊಂಡಿದ್ದೀನಿ ಅಂದರೆ, ನಾನು ಚಿಕ್ಕ ವಯಸ್ಸಿದ್ದಾಗ BTSದು ಸಾಂಗ್ಸ್ ಕೇಳ್ತಾ ಇದ್ದೆ.
ಹ್ಞೂ.
ಸೊ ಅವ್ರು ನೋಡಿ ಇನ್ಸ್ಪೈರ್ ಆಗಿದ್ದೆ.
ಓಕೆ.
ಅವ್ರು ಯಾವ ಥರ ಕಷ್ಟಪಟ್ಟರು, ಸಿಂಗಿಂಗ್ ಹೇಗೆ ಬಂದರು, ಯಾವ ಥರ ಗೆದ್ದರು, ಅದು ನೋಡಿ ಸೊ ನನಗೂ ಇಷ್ಟ ಆಯಿತು.
ಹಾಂ. ಹ್ಞೂ ಹ್ಞೂ
BTS Korean spy ಅಂದರೆ ನನಗೂ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲರೂ ನನಗೂ ಹಾಗೆ ಹೇಳ್ತಾಯಿದ್ರು, ನೀವು ಹಾಗೆ ಇದ್ದೀರಾ ಅಂತ. ಅದೇ ನೇಮ್ ಹಾಕೊಂಡು ಬಂದೆ, ವರ್ಕೌಟ್ ಆಗಲಿಲ್ಲ.
ಹ್ಞೂ
ಬಟ್ ಒಂದಿನ ಡಿ ಬಾಸ್ ಸಾಂಗ್ ಆಡಿದೆ, ಜನ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ.
ಇದ್ದಕ್ಕಿದ್ದಂಗೆ ಗೇನಾಯಿತು ಫಾಲೋವರ್.
ಓಕೆ.
ಸೊ ಆವತ್ತಿಂದ ಹಾಡ್ತಾ ಇದ್ದೀನಿ. 1 ಇಯರ್ ಆಯಿತು ಇನ್ಸ್ಟಾಗ್ರಾಮ್ ಜರ್ನಿ.
ಇವಾಗ ಈ ನಡುವೆ ನೀವು ಸರಿಗಮಪಾಗೆ ಹೋಗ್ಬೇಕಂತ ಅನ್ಸಿದ್ದೆ ಹೇಗೆ? ಫಸ್ಟ್ ಟೈಮ್ ಅಟೆಂಡ್ ಮಾಡಿದ್ದೆ ಯಾವ್ದಾದ್ರು ರಿಯಾಲಿಟಿ ಶೋ, ಬೇರೆ ಕಡೆ ಎಲ್ಲ ಆಡ್ತಾ ಇದ್ರ ಹೇಗೆ ಏನು?
ಮೇಡಮ್, ಇದುವರೆಗೂ ಎಲ್ಲೂ ಹಾಡಿಲ್ಲ, ಯಾವ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ.
ಸಿಂಗಿಂಗ್ ಮಾಡಿದ್ದು ಹೋದ ವರ್ಷದಿಂದನೇ.
ಅದು ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು, ಒಳಗಡೆ ಹಾಡ್ತಾ ಇದ್ದೆ ಮನೇಲಿ ಸುಮ್ಮನೆ.
ಹ್ಞೂ.
ಸೋಷಿಯಲ್ ಮೀಡಿಯಾದ ಒಂದಿನ ಹಾಕೋಣ ಅಂದ್ಬಿಟ್ಟು ಹಾಕಿದೆ, ಅದು ವೈರಲ್ ಆಯಿತು. ಸೊ ಅವತ್ತಿಂದ ಹಾಡ್ಕೊಂಬಂದೆ.
ಓಕೆ. ಇವಾಗ ಸರಿಗಮಪಾಗೆ ಹೇಗೆ ಹೋಗಿದ್ದು, ಹೇಗೆ ಸೆಲೆಕ್ಟ್ ಆಗಿದ್ದು?
ಯಾಕೆ ಹೋಗಿದ್ದೆ ಅಂದರೆ, ಡಿ ಬಾಸ್ ಅಭಿಮಾನಿಗಳು ಪದೇ ಪದೇ ಹೇಳೋರು, ನಿನ್ನ ವಾಯ್ಸ್ ಚೆನ್ನಾಗಿದೆ, ಹೋಗು sarigamapa ಹೋಗು, ನಾನು ಸ್ಟೇಜಲ್ಲಿ ನೋಡಲೇಬೇಕು ಅಂತ.
ಹ್ಞೂ
ಸೊ ಆಯ್ತು ನಿಮಗೋಸ್ಕರ ಅಂತ ಹೇಳಿ
ಆಗ್ತೀರಾ?
ಏ ಮ್ಯೂಸಿಕ್, ಏ ಕಮಾಂಡ.
ಡಿ ಬಾಸ್ ಸಾಂಗು ತಲೆ ಕೆಡುತ್ತೆ ಹುಡುಗಿ.
ಹೋದೆ sarigamapa. ಕೊನೆಗೂ ಸ್ಟೇಜ್ಗೆ ಹೋದೆ.
ಹ್ಞೂ.
ಸೊ ಎಲ್ಲರೂ ಖುಷಿ ಪಟ್ಟಿದ್ದಾರೆ.
ತಲೆ ಕೆಡುತ್ತೆ ಹುಡುಗಿ.
So I am also very happy.
Final ಅಡಿಷನ್ವರೆಗೂ ಹೋದ್ರಿ, ಸೆಲೆಕ್ಟ್ ಆದ್ರಾ ಇಲ್ವಾ, ಹೇಗೆ ಏನು? ಮತ್ತೆ ನಾವು ಪ್ರೋಗ್ರಾಮ್ಗಳಲ್ಲಿ ನೋಡಿ.
ಮೇಡಮ್, ಅಲ್ಲಿ ಸೆಲೆಕ್ಟ್ ಆಗ್ತಾ ಇತ್ತು ಆ್ಯಕ್ಚುಲಿ. ನಾನು 3 months ನಮಗೆ ಸ್ವಲ್ಪ ಕಷ್ಟ ಇದೆ. ಸೊ ಅದರಿಂದ ಸಾಲ ಬೇರೆ ತೀರಿಸ್ಬೇಕಲ್ವ, ಅಲ್ಲಿದ್ದರೆ ನಾನು ಅರ್ನ್ ಮಾಡೋಕ್ಕಾಗಲ್ಲ.
ಹ್ಞೂ.
ಸೊ ಅದರಿಂದ ನಾನೇ ಬೇಡ ಅಂದೆ.
ಅಂದರೆ
ಮೀನ್ಸ್ ಬೇಡ ಅಂತಲ್ಲ, ಅವ್ರು ಹೇಳಿದ್ರು 3 months ಇಲ್ಲಿ ಇರ್ತೀಯ ಅಂತ. ನಾನು ಸರ್ ಹಿಂಗೆ ಹಿಂಗಿದೆ, ಸ್ವಲ್ಪ ಕಷ್ಟ ಆಗ್ಬೋದು. ಅವ್ರಿಗೆ ಗೊತ್ತಾಗೋಯ್ತು, ಓ ಇವನಿಗೆ ಸರಿಗಮಪದಲ್ಲಿ ಇಂಟ್ರೆಸ್ಟ್ ಇಲ್ಲ, ವೇಟಿಂಗ್ ಲಿಸ್ಟಲ್ಲಿ ಇಡೋಣ ಅಂದ್ಬಿಟ್ಟು ವೇಟಿಂಗ್ ಲಿಸ್ಟಲ್ಲಿ ಇಟ್ಟರು.
ಹ್ಞೂ ಹ್ಞೂ. ಓಕೆ.
ಇಲ್ಲ ಅಂದಿದ್ರೆ ನಾನೇನಾದರೂ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದಿದ್ರೆ, ಇಲ್ಲ ಸರ್ ನಿಮ್ಗೆ ಏನು ಬೇಕಾದ್ರೂ ಮಾಡ್ತೀನಿ ಸಿಂಗಿಂಗೋಸ್ಕರ, ನನಗೆ ಚಾನ್ಸ್ ಕೊಡಿ ಅಂದಿದ್ರೆ ಅವರು ಕೊಡೋಕ್ಕೆ ಓಕೆ ಇದ್ದರು ಜಡ್ಜಸ್ಗಳು.
ಹ್ಞೂ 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 ಹ್ಞೂ.
ಅವ್ರದ್ದೇನು ತಪ್ಪಿಲ್ಲ, ನಂದೇ ತಪ್ಪು,
ಅಂದರೆ ಹೇಗಿರುತ್ತೆ ಅಲ್ಲಿ rules and terms and condition? 3 months ಅಂದರೆ ಎವ್ರಿ ಡೇ ಅಲ್ಲೇ ಹೋಗ್ಬೇಕಾ, ಪ್ರಾಕ್ಟೀಸ್ ಮಾಡಬೇಕಾ, ಅಥವಾ ವೀಕ್ಲಿ ಒನ್ ಟೈಮಾ ಅಥವಾ 2 ಟೈಮ್ಸಾ, ಹೇಗೆ ಏನು?
ಅಲ್ಲೇ ಇರಬೇಕು.
3 months full dedicated ಆಗಿ ಅಲ್ಲಿ ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ ಅಲ್ಲೇ ಇರಬೇಕು.
ಹೌದು. ಸೊ ಅದರಿಂದ ನಾನು ಬೇಡ ಅಂತೇಳಿ ಇದು ಮಾಡಿದೆ.
ಹ್ಞೂ. ಇವಾಗ ಪರ್ ಮಂತ್ ಎಷ್ಟು ಅರ್ನ್ ಮಾಡ್ತೀರಾ ನೀವು ಪ್ರತಿ ತಿಂಗಳು?
50
50. ಸಾಲಕ್ಕೆ ಎಷ್ಟು ಹೋಗುತ್ತೆ?
ಸಾಲ ಅಂದರೆ ಅದೇ ನಿಧಾನಕ್ಕೆ ತೀರಿಸ್ತಾ ಇದ್ದೀವಿ.
ಹ್ಞೂ
ಒಂದೊಂದು ಸಲ ಸಾಲ ತೀರಿಸ್ತೀವಿ, ಒಂದೊಂದು ಸಲ ನಂದೇನೋ ನೀಡಿರುತ್ತೆ ಅದು ತೊಗೊತೀನಿ, ಬ್ಲಾಗಿಂಗ್ಸ್ಗೆ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ. ಏನೇನು ಪರ್ಚೇಸ್ ಮಾಡಿದ್ದೀರಾ ವ್ಲಾಗಿಂಗಿಗೆ ತೋರಿಸ್ಬೋದಾ? ಅಥವಾ ನೀವು ವಿಡಿಯೋ ಮಾಡ್ತೀರಲ್ಲ ಯಾವುದ್ರಲ್ಲಿ, ಯಾವ ಲೊಕೇಶನಲ್ಲಿ?
ಇಲ್ಲ ಮೇಡಮ್, ಬನ್ನಿ.
ಓಕೆ. ಓ, ಇದೇ ರೂಮಲ್ಲ?
ಹೌದು, ಇಲ್ಲಿ ಕೂತ್ಕೋತೀನಿ, ಫೋನ್ ಇಲ್ಲಿ ಇಡ್ತೀನಿ, ಇಲ್ಲೊಂದು ಜಗ್ಗಿರುತ್ತೆ, ಏನೂ ಇಲ್ಲ ಫೋನ್ ಇಡೋಕ್ಕೆ. ಇಲ್ಲಿ ಜಗ್ಗಿಟ್ಟು ಫೋನ್ ಹಿಂಗಿರುತ್ತಲ್ಲ, ಇಟ್ಕೊಂಡು ಡೈರೆಕ್ಟ್
ಓ, ಜಗ್ ಅಂದರೆ ಹೇಳಿ ವಾಟರ್, ನೀರಿಂದು.
ಹೌದು ಹೌದು, ಇಲ್ಲಿ ಇಟ್ಕೊಂಡು ಇಲ್ಲಿ ಮೊಬೈಲ್ ಇಡ್ತೀನಿ.
ಓಕೆ. ನೋಡಿ, ಟ್ಯಾಲೆಂಟ್ ಇದ್ದರೆ ಯಾವ ಎಕ್ವಿಪ್ಮೆಂಟ್ಸ್ ಏನೂ ಬೇಡ, ಎಲ್ಲ ಬೇಕು ಅದು ಇದು ಅಂತೀವಲ್ಲ, ನಿಮ್ದು ಇದೇ ಇಷ್ಟೇ ಇರೋದು. ಈ ಮೈಕ್ಗಳೆಲ್ಲ ಇಟ್ಕೊಂಡಿದ್ದೀರಾ ನೀವು?
ಹಾಂ, ಮೈಕೆಲ್ಲ ಹಾಡ್ತೀನಿ, ಸ್ಪೀಕರ್ ಇದೆ.
ಓಕೆ, ಸ್ಪೀಕರ್ ಇಟ್ಕೊಂಡಿದ್ದೀರಾ.
ಹೌದು.
ಇದಕ್ಕೆಲ್ಲ ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಾ?
18,000 ಮೇಡಮ್.
ಕಾಸ್ಟ್ಲಿ ಆಗ್ಲಿಲ್ಲ. ಸ್ಟಾರ್ಟಿಂಗ್ ಇನ್ವೆಸ್ಟ್ ಮಾಡ್ಬೇಕಾದ್ರೆ ನಿಮ್ಮ ಅಮ್ಮ ಏನು ಹೇಳಿದ್ರು?
ಅವ್ರು ಸಪೋರ್ಟ್ ಮಾಡ್ತಾರೆ, ನಮ್ಮ ಮನೇಲಿ ಯಾವಾಗಲೂ ಸಪೋರ್ಟ್, ಏನೇ ಕೇಳಲ್ಲ ನಮ್ಮ ಮನೇಲಿ.
ಅಂದರೆ ಅದಿದ್ರೆ 18,000 ಇದ್ದಿರೋ ಸಾಲ ತೀರಿಸ್ಬೋದಿತ್ತಲ್ಲ, ಆ ಥರ ಏನು ಇದು ಮಾಡಲಿಲ್ಲ. ಹಂಗಂದ್ರೆ ನೀವು sarigamapa ಆಗೋದಾಗ ತುಂಬ ಖುಷಿ ಪಟ್ಟಿದ್ದಾರೆ.
ತುಂಬ ಕಷ್ಟಪಟ್ಟಿದ್ರು.
ಅವರು ಬಂದಿದ್ರಾ ಆಡಿಷನ್ಗೆ ಅಥವಾ?
ಇಲ್ಲ, ಕರೆದಿದ್ರು, ನಾನೇ ಬೇಡ ಅಂದೆ ಅಮ್ಮನಿಗೆ, ಇಲ್ಲೇ ಇರಿ, ನನ್ನ ಬ್ರದರ್ನ ಕರ್ಕೊಂಡು ಹೋಗಿದ್ದೆ.
ಅಲ್ಲ, ಇವಾಗ ನೀವು ಸಿಕ್ಕಾಪಟ್ಟೆ ವೈರಲ್ ಅಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಆ ಸಾಂಗಿಂದ ಎಲ್ಲ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಆಗಿದೆ.
ಹೌದು
ಮತ್ತೆ ನೀವು ಸೆಲೆಕ್ಟ್ ಆಗ್ತೀರಿ ಅಂತಲೇ ಪ್ರತಿಯೊಬ್ಬರು ಅನ್ಕೊಂಡಿದ್ರು.
ಅಂದ್ಕೊಂಡಿದ್ರು, ಆಗ್ತಾನೆ ಇತ್ತು. ನಾನೇ ಸ್ವಲ್ಪ ಪ್ರಾಬ್ಲಮಿಂದ ಬೇಡ ಅಂತ ಹೇಳಿದೆ. ಸೊ ಅವ್ರಿಗೂ ಗೊತ್ತಾಗೋಯ್ತು ಇವರು ಇಂಟ್ರೆಸ್ಟ್ ಇರಲ್ಲ ಇವ್ರಿಗೆ, ಬೇರೆಯವ್ರು ಕೂಡ ನಾನು ಬೇರೆ ಚಾನ್ಸ್ ಕೊಟ್ಟರು. ಇಲ್ಲ ಖಂಡಿತವಾಗ್ಲೂ ನಾನು
ಓಕೆ ಓಕೆ, ಇಲ್ಲಿ ಇನ್ನೊಂದ್ಸಲ ನೀವು ಮತ್ತೆ ಟ್ರೈ ಮಾಡಿ, ನೆಕ್ಸ್ಟ್ ನಾವು ನೋಡ್ತೀವಿ. ನೆಕ್ಸ್ಟ್ ಟೈಮ್ ಎಲ್ಲ ನಿಮ್ಮದು ಕಂಪ್ಲೀಟಾಗಿ ಕರ್ನಾಟಕ ಜನತೆನೂ ಕೂಡ, ಏಕೆಂದರೆ ನೀವು ನೇಪಾಳದಿಂದ ಬಂದು ಇಷ್ಟು ಸ್ಪಷ್ಟವಾಗಿ ಕನ್ನಡ ಕಲ್ತಿದ್ದೀರಲ್ಲ, ಹಾಗಾಗಿ ಇವಾಗ ಫಾರ್ ಎಕ್ಸಾಂಪಲ್ ಬೇರೆ ಊರಿಂದ ಬರ್ತಾರೆ, ಬೇರೆ ರಾಜ್ಯದಿಂದ ಬರ್ತಾರೆ, ಬೇರೆ ದೇಶದಿಂದ, ನೀವು ಬೇರೆ ರಾಜ್ಯದವರಲ್ಲ, ಬೇರೆ ದೇಶದವರು, ನೆರೆಹೊರೆ ರಾಜ್ಯ ಅಷ್ಟೇ, ಅಲ್ಲಿಂದ ಬಂದು ಕನ್ನಡ ಎಷ್ಟು ಕಲ್ತಿದ್ದೀರಾ.
ಹ್ಞೂ ಹ್ಞೂ
ಕೆಲವೊಬ್ರು ಇಲ್ಲೇ ಬಂದು ಇವಾಗ ಕನ್ನಡ ಯಾಕೆ ಕಲಿಬೇಕು, ಅದ್ ಬೇಕು ಇದ್ ಬೇಕು, ಯಾಕೆ ಇದು ಮಾಡಬೇಕು, ನಮ್ಮ ಭಾಷೆನೇ ನಾವು ಮಾತಾಡ್ತೀವಿ, ನೀವೇ ನಮ್ಮ ಭಾಷೆ ಕಲ್ತ್ಕೊಳ್ಳಿ ಅಂತಾರಲ್ಲ, ಅಂಥವ್ರಿಗೆ ಏನು ಹೇಳ್ತೀರಾ ನೀವು?
ಹ್ಞೂ ಅವ್ರ ಹತ್ರ ನಾನು ಡೈರೆಕ್ಟ್ ಇಂಗ್ಲೀಷೆಲ್ಲ ಮಾತಾಡಬೇಡ, ಕನ್ನಡದಲ್ಲೇ ಮಾತಾಡು ಅಂತೀನಿ.
ಇವಾಗ ನಿಮಗೆ ಎಷ್ಟು ಭಾಷೆ ಬರುತ್ತೆ?
ನಮ್ಮ ಭಾಷೆ ಬರುತ್ತೆ, ಇಂಗ್ಲೀಷು, ಹಿಂದಿ, ಕನ್ನಡ 4.
ಹ್ಞೂ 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 ಓ, ಇಲ್ಲಿಗೆ ಬಂದಮೇಲೆ ಕಲ್ತಿರೋದು. ಇವಾಗ ನಿಮ್ಮದು ಡೈಲಿ ರೊಟೀನ್ ಹೇಗಿರುತ್ತೆ ರಿಯಲ್ ಎಸ್ಟೇಟ್ ಅಂತ ಹೇಳಿದರೆ? ಅಂದರೆ ಮಾರ್ನಿಂಗ್ ಟು ಈವ್ನಿಂಗ ಹೇಗೆ ಏನು?
ಮಲಗೋದು ಲೇಟೆ, 12 o'clock ಮಲಗ್ತೀನಿ, ಬೆಳಿಗ್ಗೆ 10 ಗಂಟೆಗೆ ಎದ್ದೇಳ್ತೀನಿ, ನಾಷ್ಟ ಗೀಷ್ಟ ಮಾಡ್ಕೊಂಡು 11 ಗಂಟೆಗೆ ಹೊರಡ್ತೀನಿ, ಹೊರಟು ಮತ್ತೆ ಸಾಯಂಕಾಲ ಬರ್ತೀನಿ. ಅನಿಸುತ್ತಿದೆ ಯಾಕೋ ಎಂದು ನೀನೇನೆ ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗೆ ಬಂದವಳೆಂದು, ಆಹಾ ಎಂತ ಮಧುರ ಯಾತನೆ, ಕೊಲ್ಲು ಹುಡುಗಿಯೊಮ್ಮೆ ನನ್ನ ಹಾಗೆ ಸುಮ್ಮನೆ.
ಅಂದರೆ ಈ ಲಿರಿಕ್ಸ್ ಎಲ್ಲ ಹೇಗೆ ಕಲ್ತ್ಕೊಂಡ್ರಿ? ಓಕೆ, ಕನ್ನಡ ಇವಾಗ ಬರೆಯೋದಕ್ಕೂ ಬರುತ್ತಾ ನಿಮಗೆ?
ಬರುತ್ತೆ.
ಓಕೆ, ಕನ್ನಡ ಮೀಡಿಯಂ ಶಾಲೆಗೆ ಹೋಗಿದ್ದ ನೀವು ಹೆಂಗೆ ಕನ್ನಡ?
ಇಂಗ್ಲೀಷ್ ಮೀಡಿಯಮ್ ಮೇಡಮ್, ಅದು ಕಾಗುಣಿತನ ಕಲ್ತ್ನಲ್ವಾ, ಸೊ ಅದರಿಂದ ಬಂತು.
ಹ್ಞೂ ಓಕೆ
ಸ್ಟಾರ್ಟಿಂಗ್ ತುಂಬ ಕಷ್ಟ ಆಯಿತು ಕನ್ನಡ ಕಲಿಯೋದಕ್ಕೆ. ಬಂದಾಗ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇದ್ದೆ, ಕನ್ವರ್ಸೇಷನ್ ಆಗ್ತಾ ಇರಲಿಲ್ಲ. ಒಂದು 2 year ಕಷ್ಟಪಟ್ಟಿದ್ದೀನಿ ಕಲಿಯೋದಕ್ಕೆ, ಆಮೇಲೆ ಆಟೋಮೆಟಿಕ್ ಬಂತು.
ಓಕೆ ಓಕೆ. ಇವಾಗ ಭಾಷೆ ಕಲಿಯೋದು ಒಂದು ರೀತಿ ಆದರೆ,
ಈಗಲೂ ಸ್ವಲ್ಪ ಬರಲ್ಲ, ಯೋಚನೆ ಮಾಡಿ ಮಾಡಿ ಮಾತಾಡಬೇಕು.
ಇಲ್ಲ, ತುಂಬ ಚೆನ್ನಾಗಿ ಮಾತಾಡಿ, ಇಷ್ಟು ಮಾತಾಡಿದರೆ ಪ್ರೋ ಲೆವೆಲ್ಲು ಇದೆ. ಇವಾಗ ಭಾಷೆ ಕಲಿಯೋದು ಒಂದು ರೀತಿ ಆದರೆ, ಹಾಡು ಕಲಿಯೋದೇ ಒಂದು ರೀತಿಯಾಗಿ ಚಾಲೆಂಜಸ್ ಇರುತ್ತೆ.
ಹೌದು,
ಲಿರಿಕ್ಸ್ ಮಿಸ್ ಆಗಬಾರ್ದು, ಶ್ರುತಿ ಲಯಬದ್ಧವಾಗಿರಬೇಕು.
ಹಾಂ ಹೌದು.
ಅದು ಹೇಗೆ ಕಲ್ತ್ಕೊಂಡಿದ್ದ ಹಾಡುಗಳೆಲ್ಲ ಹೇಗೆ?
ಅದು ನನಗೆ ನೈಟ್ ಟೈಮ್ ಸಿಗುತ್ತಲ್ವಾ, ಸೊ ನೈಟ್ 1 ಅವರಿಂದ 2 ಅವರ್ ಪ್ರಾಕ್ಟೀಸ್ ಮಾಡ್ತೀನಿ.
ಮುಂಚೆಯಿಂದಲೂ ಯಾವುದೇ ಸಂಗೀತ ಕ್ಲಾಸ್ಗೆ?
ಈಗ ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮಾಡ್ತಾಯಿಲ್ಲ, 1 month 2 ಮಂತ್ಸಿಂದ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಡೈಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ ನೈಟ್ ಆಗಿದ ತಕ್ಷಣ.
ಕನ್ನಡ ಸಾಂಗ್ಗೆ?
ನಮಗೆಲ್ಲ ಡಿಸ್ಟರ್ಬ್ ಆಗೋದು, ಆದರೂ ಅವ್ರು ಏನೂ ಅಂತಾರಲ್ಲ ಪಾಪ.
ಹ್ಮ್. ಹ್ಮ್.
ನಮ್ಮನೇಲಿ ಏನು ಗೊತ್ತಾ, ಏನೇ ಮಾಡಿ ಯಾವುದಕ್ಕೆ ಏನೂ ರಿಸ್ಟ್ರಿಕ್ಟ್ ಇಲ್ಲ.
ಓಕೆ.
ಸೊ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ, ಅದು ಖುಷಿ.
ಹಂಗಾಗಿ ಹ್ಞೂ ಹ್ಞೂ ನೀವು ಯಾವುದೇ ಸಂಗೀತ ಕ್ಲಾಸ್ಗೆ ಹೋಗಿಲ್ವಾ?
ಇಲ್ಲ ಮೇಡಮ್, ಹೋಗಿಲ್ಲ.
ಜಸ್ಟ್ ಕೇಳಿಸ್ಕೊಂಡೆ ಕೇಳಿಸ್ಕೊಂಡು ನೀವೇ ಪ್ರಾಕ್ಟೀಸ್ ಮಾಡಿ ಮಾಡಿನೇ ಇಷ್ಟೊಂದು ಇನ್ನು ಸಂಗೀತ ಕ್ಲಾಸ್ಗೆ ಹೋಗಿರಿ, ಇನ್ನು ಹೆಂಗೆ ಹಾಡ್ತಾ ಇದ್ರಿ ನೀವು?
ನನ್ನ ಫೇವ್ರೆಟ್ ಸಿಂಗರ್ ಸೋನು ನಿಗಮ್, ಅವರಿಂದನೇ ಇನ್ಸ್ಪೈರ್ ಆಗಿದ್ದು. ಫಸ್ಟ್ ಹಿಂದಿ ಸಾಂಗ್ಸ್ ಕೇಳ್ತಾ ಇದ್ದೆ ನಮ್ಮೂರಲ್ಲಿದ್ದಾಗ, ಹಿಂದಿ ನೇಪಾಳಿ ಸಾಂಗು.
ಓಕೆ. ಹ್ಞೂ ಹ್ಞೂ
ಇಲ್ಲಿ ಬಂದಮೇಲೆ ಸೋನು ನಿಗಮ್ ಕನ್ನಡ ಸಾಂಗ್ ಹಾಡ್ತಾರೆ ಅನ್ನೋದು ಅವತ್ತೇ ಗೊತ್ತಾಗಿದ್ದು.
ಹ್ಞೂ
ಎಲ್ಲೋ ಕೇಳ್ದಂಗಿದೆಯಲ್ಲ ಈ ಸಾಂಗು, ಆವಾಗ ಅನಿಸುತ್ತಿದ್ದು ಯಾಕೋ ಇಂದ ತುಂಬ ಹಿಟ್ಟಾಗಿತ್ತು. ಹಾಗೆ ಸುಮ್ಮನೆ, ಮಾಯವಾಗಿದೆ ಮನಸ್ಸು, ಇವೆಲ್ಲ ಹಿಟ್ಟಾಗ್ತಾ ಇತ್ತು. ಇದು ಯಾರು ವಾಯ್ಸು ಅಂತ ನೋಡಿದಾಗ ಸೋನು ನಿಗಮ್.
ಹ್ಞೂ.
ಇವರು ಹಾಡ್ತಾರ, ಇವ್ರು ನಮ್ಮ ಬಾಸ್ ಅಲ್ವಾ, ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ಆವತ್ತಿಂದ ಕೇಳ್ತಾ ಕೇಳ್ತಾ ಅದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.